ಕಾಮಿಡಿ ನಟ ರಾಕೇಶ್ ಪೂಜಾರಿ ವಿಧಿವಶರಾಗಿದ್ದಾರೆ. ತಮ್ಮ ಹುಟ್ಟೂರಲ್ಲೇ ಹೃದಯಾಘಾತದಿಂದ ಮೃತಪಟ್ಟಿದ್ದಾರಂತೆ. ಬೆಳಗ್ಗೆ ಇದ್ದಂಗೆ ಈ ಸುದ್ದಿ ಕೇಳಿದಾಗ ಸ್ಯಾಂಡಲ್ವುಡ್ ಜನ ಬೆಚ್ಚಿ ಬಿದ್ದಿದ್ರು. ಎಷ್ಟು ಲವಲವಿಕೆಯಿಂದ ಇರ್ತಾ ಇದ್ದಂಥ ನಟ, ಕಾಮಿಡಿ ಸ್ಟಾರ್, ಹೃದಯಾಘಾತದಿಂದ ಕಾಮಿಡಿ ಕಿಂಗ್ ರಾಕೇಶ್ ಪೂಜಾರಿ ವಿಧಿವಶರಾಗಿದ್ದಾರೆ. ವಿಶ್ವರೂಪಿಯಂತೆ ಫೇಮಸ್ ಆಗ್ಬಿಟ್ಟಿದ್ರು ರಾಕೇಶ್. ಯಾವ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು ಕೂಡ ಇವ್ರದೇ ಹವಾ. ಬಣ್ಣದ ಲೋಕದಲ್ಲಿದ್ರು ಕೂಡ ಕಾಮಿಡಿ ಕಿಲಾಡಿ ಮೂಲಕ ಸಖತ್ ಫೇಮಸ್ ಆಗಿದ್ರು. ಉಡುಪಿ ಮೂಲದ ನಟ ರಾಕೇಶ್ ಪೂಜಾರಿ ಸದ್ಯ ಹೃದಯಾಘಾತದಿಂದ ವಿಧಿವಶರಾಗಿದ್ದಾರೆ. ಸ್ಯಾಂಡಲ್ವುಡ್ ಗಣ್ಯರು ಕೂಡ ರಾಕೇಶ್ ಪೂಜಾರಿಯವರ ಅಗಲಿಕೆಗೆ ಕಂಬನಿ ಮಿಡಿದಿದ್ದಾರೆ. ಲೋ ಬಿಪಿಯಿಂದಾಗಿ ಹೃದಯಾಘಾತವಾಗಿ ಮೃತಪಟ್ಟಿದ್ದಾರೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ತತ್ಕ್ಷಣಕ್ಕೆ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಯಿತು. ಬಟ್ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ರಾಕೇಶ್ ಬಗ್ಗೆ ಸ್ವತಃ ನಟಿ ರಕ್ಷಿತಾ ಅವರು ಕೂಡ ಭಾವುಕವಾಗಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ತುಂಬಾ ಹತ್ತಿರ ಅವರು ಶೋನಲ್ಲೆಲ್ಲ ಸಖತ್ ಕ್ಲೋಸ್ ಆಗಿರ್ತಾ ಇದ್ರು. ಬಟ್ ಈಗ ರಾಕೇಶ್ ಪೂಜಾರಿ ವಿಧಿವಶ ಅಂದ್ರೆ ಸಹಜವಾಗಿ ಅವ್ರಿಗೆ ಶಾಕ್ಗೊಳಗಾಗಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಭಾವುಕವಾಗಿ ಒಂದು ಪೋಸ್ಟ್ ಕೂಡ ಹಾಕಿದ್ದಾರಂತೆ ನಟಿ ರಕ್ಷಿತಾ. ಸಾವು ಯಾರಿಗೆ ಯಾವಾಗ ಹೇಗೆ ಬರುತ್ತೆ ಅನ್ನೋದನ್ನ ಕೂಡ ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎಷ್ಟು ಚಿಕ್ಕ ವಯಸ್ಸು, ಈ ಚಿಕ್ಕ ವಯಸ್ಸಲ್ಲಿ ಹೃದಯಾಘಾತದಿಂದ ಒಬ್ಬ ಅದ್ಭುತ ನಟನನ್ನ, ಕಾಮಿಡಿ ಸ್ಟಾರ್ ಅನ್ನ ಕಳೆದುಕೊಂಡಿದ್ದೀವಿ ಅನ್ನುವಂತಹ ನೋವು ಪ್ರತಿಯೊಬ್ಬರನ್ನ ಕೂಡ ಕಾಡ್ತಾ ಇದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಯಾಂಡಲ್ವುಡ್ ಗಣ್ಯರು ಕೂಡ, ನಟಿ ರಕ್ಷಿತಾ ಪ್ರೇಮ್ ಅವರು ಆ ಶೋನಲ್ಲಿ ಅವರು ಕೂಡ ತೀರ್ಪುಗಾರರಾಗಿರ್ತಾರೆ. ಸೊ ಅವರ ನಟನೆ, ಅವರು ಶೋನಲ್ಲಿ ಭಾಗಿಯಾಗ್ತಾ ಇದ್ದಂಥ ರೀತಿ ತುಂಬಾ ಹತ್ತಿರದಿಂದ ಬಲ್ಲವರು. ಹಾಗಾಗಿ ಅವರೊಂದು ಭಾವುಕ ಪೋಸ್ಟ್ ಕೂಡ ಹಾಕಿದ್ದಾರಂತೆ ರಾಕೇಶ್ ಪೂಜಾರಿಯ ಬಗ್ಗೆ. ಅವ್ರನ್ನ ಹೊರತುಪಡಿಸಿ ಕೂಡ ಸಾಕಷ್ಟು ಜನ ಕಲಾವಿದರು, ಅವ್ರ ಜೊತೆಗೆ ಕೆಲಸ ಮಾಡಿದವರು, ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದವರು, ಇವತ್ತು ಈ ಸುದ್ದಿಯನ್ನ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಇನ್ನೂ ಕೂಡ ಉದಯೋನ್ಮುಖ ನಟ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಹಲವಾರು ಪಾತ್ರಗಳನ್ನ ಮಾಡಬೇಕು ಅನ್ನುವಂಥ ಆಸೆ ಹೊಂದಿರೋರು, ಪ್ರಮುಖವಾಗಿ ಕಾಮಿಡಿ ಸ್ಟಾರ್. ಆ ಶೋನಿಂದಲೇ ಅವರು ಸಖತ್ ಫೇಮಸ್ ಆಗಿದ್ರು, ಜನರ ಮನಸ್ಸಿಗೆ ತುಂಬಾ ಹತ್ತಿರವಾಗಿದ್ರು. ಯಾವ ಸೋಷಿಯಲ್ ಮೀಡಿಯಾ ನೋಡಿದ್ರು ಕೂಡ ಇವರ ಕಾಮಿಡಿ ಆ ದೃಶ್ಯಗಳನ್ನ ನೋಡೋದಕ್ಕೆ ಸಿಗ್ತಾ ಇತ್ತು. ಅವರ ಆಕ್ಟಿಂಗ್ಗೆ ಸಾಕಷ್ಟು ಜನ ಫಿದಾ ಆಗಿದ್ರು, ಅಭಿಮಾನಿಗಳನ್ನ ಕೂಡ ಹೊಂದಿದ್ರು. ಬಟ್ ಇಂಥ ಚಿಕ್ಕ ವಯಸ್ಸಿಗೆ ಯಾವುದೋ ಒಂದು ಮೆಹಂದಿ ಕಾರ್ಯಕ್ರಮದಲ್ಲೂ ಕೂಡ ಅವ್ರು ಭಾಗಿಯಾಗಿದ್ರಂತೆ. ಸೊ ಸಖತ್ ಡ್ಯಾನ್ಸ್ ಮಾಡಿದ್ರು, ಆಕ್ಟಿವ್ ಆಗಿದ್ರು. ಬಟ್ ಸಡನ್ ಆಗಿ ಲೋ ಬಿ ಪಿ ಆಯಿತು. ತತ್ಕ್ಷಣಕ್ಕೆ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸೋ ಪ್ರಯತ್ನಗಳಾದ್ರೂ ಕೂಡ ದಾರಿ ಮಧ್ಯದಲ್ಲೇ ಹೃದಯಾಘಾತದಿಂದ ರಾಕೇಶ್ ಪೂಜಾರಿ ವಿಧಿವಶರಾಗಿದ್ರು ಅನ್ನುವಂತಹ ವಿಚಾರವನ್ನ ವೈದ್ಯರು ಸ್ಪಷ್ಟಪಡಿಸಿದ್ರಂತೆ ಆ ನಂತರ. ಸೊ ಈ ಹೃದಯಾಘಾತ ಅನ್ನೋದು ಬಹುತೇಕ ಅಂದ್ರೆ ಈ ಉದಯೋನ್ಮುಖ ನಟ ಯಾರು ಕೂಡ ನಿರೀಕ್ಷೆ ಮಾಡದೇ ಇರೋ ರೀತಿಯಲ್ಲಿ ಸಾವು ಬರ್ತಾ ಇರೋದು ನಿಜಕ್ಕೂ ವಿಪರ್ಯಾಸದ ಸಂಗತಿ.